ತಾಲೂಕಿನ ಬಣಕಲ್ ಹೋಬಳಿಯ ಬಕ್ಕಿ ಗ್ರಾಮದ ಹಿರಿಯರು ಹಾಗೂ ಆ, ಗ್ರಾಮಕ್ಕೆ ಅತಿ ಹಿರಿಯರಾದಂಥ ಶ್ರೀಮತಿ ವೇದಾವತಮ್ಮನವರು ಇಂದು ದೈವಾಧೀನರಾಗಿರುತ್ತಾರೆ. ಅವ್ರ ಬಗ್ಗೆ ಹೇಳಬೇಕಂದ್ರೆ, ಅವರು ನಾವು ಸಣ್ಣ ಸಣ್ಣ ಮಕ್ಕಳಿದ್ದಾಗಿಂದಲೂ ಕೂಡ ಅವ್ರನ್ನ ಆ, ಮಗ ಮಗ ಮಗ, ನಮ್ಮನ್ನೆಲ್ಲ ಮಗ, ಮಕ್ಕಳನ್ನೆಲ್ಲ ಮಗ ಅಂತ, ಯಾವ ಯಾರನ್ನೂ ಕೂಡ ಮಗ ಅಂತಲೇ ಮಾಡಿಸಿದ್ದು. ಅವ್ರಿಗಾಗಲೇ ಎಂಬತ್ತೈದು ವರ್ಷ ವಯ- ವಯಸ್ಸಾಗಿ ವಯೋ ಸಹಜ ಅಂತ ಅವರು ಮ ದೈವಾಧೀನರಾಗಿರ್ತಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂತ ಹೇಳಿ ನಾನು ಈ ಮೂಲಕ ವಿನಂತಿಸುತ್ತೇನೆ.
ಇವತ್ತೇನು ಮೂಡಿಗೆರೆ ತಾಲೂಕು ಬಕ್ಕಿ ಗ್ರಾಮದ ಕಾರಳ್ಳಿ ಆ, ಶ್ರೀಮತಿ ವೇದಾವತಮ್ಮ ಎಂ- ಎಂಬತ್ತೈದು ವರ್ಷ ಇವತ್ತೇನು ದೈವಾಧೀನರಾಗಿದ್ದಾರೆ. ಇವರ ಮ್, ಈ ನಿಧನಕ್ಕೆ ನಮ್ಮ ಕೆಂಪೇಗೌಡ ಒಕ್ಕಲಿಗರ ವೇದಿಕೆಯ ಪರವಾಗಿ ನಾನು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ. ವೇದಪ್ಪ ವೇದಾವತಿ ಅಮ್ಮನವರು ಅಂದರೆ ನಮ್ಮ ಜಿಲ್ಲೆಯಲ್ಲಿ ಹೆಸರುವಾಸಿಯಾದಂಥ ಒಬ್ಬ ಆ, ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ಉತ್ತಮ ಮಹಿಳೆ ಆ, ಅಂತ ಹೇಳ್ಬೋದು. ಈಗ ಸುಮಾರು ಹಲವು ದಶಕಗಳ ಹಿಂದೆ ಆ, ಸಾರಿಗೆ ವ್ಯವಸ್ಥೆ ಮತ್ತು ಯಾವುದೇ ಆ, ಒಂದು ಆಸ್ಪತ್ರೆ ವ್ಯವಸ್ಥೆಗಳಿಲ್ಲದಾಗ ಆ, ಅತಿ ಹೆಚ್ಚು ಬಡ ಹೆಣ್ಮಕ್ಳು ಇರ್ಬೋದು, ಹೆಣ್ಮಕ್ಳ ಹೆರಿಗೆಯ ಆ, ಕಾರ್ಯಕ್ರಮಗಳ ಹೆರಿಗೆಯ ಮಾಡಿಸಲ್ಲಿ ಅವರು ತುಂಬ ಸಹಕಾರ ಮಾಡಿ ಅವರು ಆ, ಜಿಲ್ಲೆಯ ಸುಮಾರು ಹಲವಾರು ಪ್ರಶಸ್ತಿಗಳ ಆ, ಪುರಸ್ಕಾರಕ್ಕೆ ಭಾಜನರಾಗಿರ್ತಾರೆ. ಇತ್ತೀಚೆಗೆ ಕೂಡ ಅವರು ಚಿಕ್ಕಮಗಳೂರು ಜಿಲ್ಲಾ ಆ, ಆ, ಮ- ಇದು, ಮ- ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಜಾನಪದ ಶ್ರೀ ಪ್ರಶಸ್ತಿ ಕೂಡ ಅವರಿಗೆ ಲಭಿಸಿರ್ತದೆ. ಮತ್ತು ನಮ್ಮ ಕೆಂಪೇಗೌಡ ಒಕ್ಕಲಿಗರ ವೇದಿಕೆ ಆ, ಕಡೆಯಿಂದ ಅವರಿಗೆ ನಾವು ಕೂಡ ಒಬ್ಬ ಸಾಧಕಿ ಅಂತ ಗುರುತಿಸಿ ಅವರಿಗೆ ಒಂದು ಆ, ಈ ಗೌರವವನ್ನು ಪುರಸ್ಕಾರ ಮಾಡಿರ್ತೇವೆ. ಅವ್ರನ್ನ ಕಳ್ಕೊಂಡಿದ್ದು ಇವತ್ತು ನಮಗೆ ತುಂಬ ಒಂದು ಆ, ತುಂಬಲಾರದ ನಷ್ಟ ಅಂತ ನಾನು ಈ ಮೂಲಕ ಹೇಳ್ತೇನೆ. ಅವ್ರಿಗೆ, ಅವರ ಕುಟುಂಬಕ್ಕೂ ಕೂಡ ಆ, ಅವ್ರನ್ನ ಮ್, ಆ ನೋವನ್ನು ಭರಿಸುವ ಶಕ್ತಿ ಆ ಭಗವಂತ ಶ್ರೀ ಕಾಲಭೈರೇಶ್ವರ ನೀಡಲಿ ಅಂತ ಈ ಮೂಲಕ ಕೇಳ್ಕೊಳ್ತೇನೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.